Good morning everyone, welcome back to my vlogs. ಇದೊಂದು Daily vlog ಆಗಿರುತ್ತೆ. ಇವತ್ತು ನಾನು ಲೇಟಾಗಿ ಎದ್ದೆ ಅಂತ ನಮ್ಮಮ್ಮನೇ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ಗಿಡಕ್ಕೆಲ್ಲ ನೀರು ಹಾಕಿದ್ರು. ಹಾಗೆ ಒಂದು ಪುಟ್ಟದಾಗಿರೋ ಕ್ಯೂಟಾಗಿರೋ ರಂಗೋಲಿನೂ ಹಾಕಿದ್ರು. ನಂದೇನಿದ್ರು ಹೊರಗಡೆ ಕ್ಲೀನ್ ಮಾಡ್ಕೊಳ್ಳೋದು, ಗಿಡಕ್ಕೆ ನೀರು ಹಾಕೋದು ಬರೀ ಇದೇ ಆಗಿರುತ್ತೆ. ಇದನ್ನು ಮುಗಿಸ್ಕೊಂಡು ಒಳಗಡೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ನಮ್ಮಮ್ಮನೇ ಮಾಡಿಟ್ಟಿರ್ತಾರೆ. ನಾನು ಜಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಒಂದು ತೊಳೆದು ನನಗೆ ಏನೇನು ಬೇಕೋ ಅದನ್ನು ಮಾಡಿಕೊಂಡ್ರೆ ಆಯಿತು. ಇನ್ನು ಆಲ್ಮೋಸ್ಟ್ ಎಲ್ಲನೂ ನಮ್ಮಮ್ಮನೇ ಮುಗಿಸಿರ್ತಾರೆ. ನನ್ನ ಮಗಳು ಸ್ಕೂಲ್ ಇದ್ದಾಗ ಮಾತ್ರ ಅವಳನ್ನು ಫ್ರೆಶ್ ಅಪ್ ಮಾಡೋದು, ರೆಡಿ ಮಾಡೋದು, ತಿನ್ನಿಸೋದು ನಂದಾಗಿರುತ್ತೆ. ಕುಕ್ಕಿಂಗ್ ಏನಿದ್ರು ನಮ್ಮಮ್ಮಂದೇ ಆಗೋಗಿರುತ್ತೆ. ಸೊ ನಂಗೆ ಜಾಸ್ತಿ ಕೆಲಸನೇ ಇರಲ್ಲ, ನಮ್ಮಮ್ಮ ಎಲ್ಲ ಆಲ್ಮೋಸ್ಟ್ ಮಾಡಿಟ್ಟಿರ್ತಾರೆ. ಸೊ ನಾನಿವಾಗ ಫ್ರೆಶ್ ಮಾಡ್ಕೋತಾ ಇದ್ದೀನಿ. ಆ ಫ್ರೆಶ್ ಕುಡಿತಾ ಕುಡಿತಾ ನನ್ನ ಡೇನ ಸ್ಟಾರ್ಟ್ ಮಾಡ್ಕೋತೀನಿ. ನಾನು ಆ ಫ್ರೆಶ್ ಮುಗಿಸೋ ಅಷ್ಟೊತ್ತಿಗೆ ನನ್ನ ಮಗಳು ಎದ್ಬಿಟ್ಲು. ಸೊ ಅವಳಿಗೆ ಇವತ್ತು ಅರ್ಧಂಬರ್ಧ ನಿದ್ದೆ ಆಗಿತ್ತು ಅನಿಸುತ್ತೆ, ಅದಕ್ಕೆ ಎದ್ದೊಳುವಾಗಲೇ ಅಳ್ತಾ ಇದ್ಲು. ಸೊ ಈ ಥರ ಎದ್ದೊಳುವಾಗ ದಿನ ಪೂರ್ತಿ ಹಿಂಗೆ ಕಿರಿಕಿರಿ ಮಾಡ್ತಿರ್ತಾಳೆ. ಇವಳಿಗೆ ಸಮಾಧಾನ ಮಾಡೋ ಅಷ್ಟೊತ್ತಿಗೆ ಒಂದು 15 ಮಿನಿಟ್ಸ್ ಬೇಕಾಗುತ್ತೆ. ಇನ್ಸ್ಟಾದಲ್ಲಿ ಸ್ಕ್ರಾಲ್ ಮಾಡುವಾಗ ಈ ಮೂವಿ ಬಗ್ಗೆ ತುಂಬ ಒಳ್ಳೆ ರಿವ್ಯೂ ಇತ್ತು, ತುಂಬ ಚೆನ್ನಾಗಿದೆ ಅಂತ. ಸೊ ಹೆಂಗಿದ್ರು ನಮ್ಮದು ಪ್ರೈಮ್ ಇತ್ತಲ್ಲ, ಸೊ ಹಾಗಾಗಿ ಇದನ್ನು ನೋಡೋಣ ಇವತ್ತು ಹೆಂಗಿದ್ರು ಸಂಡೇ ಆಗಿರೋದ್ರಿಂದ ಅಂತ ಸೊ ಹಾಕ್ತಿದ್ದೆ.
ಇಲ್ಲೇ ಲಿಯಾ ಬಾ, ಬೇಗ ಬಾ. ಐ ತಪ್ಪದಿ ಮಾಡಲ್ಲ.
ಇಟ್ಕೊಂಡು ನನ್ನ ತಲೆ ತಿನ್ಬೇಡ ಅಂತ ನಿನ್ ಗಂಡಂಗೆ ಸ್ವಲ್ಪ ಬುದ್ಧಿ ಹೇಳ್ತೀಯಮ್ಮ? ನಿನಗೆ ಬೈಕ್ ಎಲ್ಲಿಂದ ಸಿಕ್ತು? ಅದು ನಿಮ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. ನಾನು ಬದುಕಿರೋವರೆಗೂ ನಿಮಗಿಷ್ಟವಾಗಿರೋ ಬೈಕ್ ಮೇಲೆ ಒಂದು ಹುಡುಗಿನ ಲಿಫ್ಟ್ ಕೊಡಕ್ಕಾಗಿಲ್ಲದೆ 1975 ಮಾಡಲ್ನ.
ಮೂವಿ ನೋಡ್ತಾ ನೋಡ್ತಾ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ಹಾಗಾಗಿ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ತಾ ಮೂವಿನ ನೋಡ್ತಾಯಿದ್ರು. ನಂದು ಆಲ್ರೆಡಿ ಬ್ರೇಕ್ಫಾಸ್ಟ್ ಆಗಿದ್ದರಿಂದ ನಾನು ನನ್ನ ಮಗಳಿಗೆ ತಿನ್ನಿಸ್ತಾ ಇದ್ದೆ. ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ. ನಿಮ್ಮ ಹತ್ರನೂ ಪ್ರೈಮ್ ವಿಡಿಯೋ ಇದ್ದು ಈ ಮೂವಿ ಏನಾದರೂ ನೋಡಿಲ್ಲ ಅಂದರೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ.
ನಿಮಗೊಂದು ಗೊತ್ತಾ?
ಹಾಂ, ಊರಿಗೆ ಹೋಯ್ತು.
ಒಂದು ಪಕ್ಷ ಅದು ಹಾರಿಸ್ಕೊಂಡು
ಹೇಳಿ ಮತ್ತೆ ಅದೇ ಮಾಡಿ ರೊಟ್ಟಿ ಮುಡ್ಕಿ ರಾತ್ರಿ ನಿದ್ದೆ ಮಾಡ್ದಂಗೆ ಮಾಡಿ.
ಬರುವಂತ
ಹ್ಞೂ.
ಏನಪ್ಪ
ಶಾಂತವಾದ
ಆಮೇಲೆ
ಬೋರು.
ನಮ್ಮಮ್ಮ ಮದುವೆಗೆ ಹೊರಟಿದ್ರಲ್ಲ, ಸೊ ಹಾಗಾಗಿನೇ ಜುವೆಲ್ಲರ್ಸ್ನ ಕೊಡ್ತಾಯಿದ್ದೆ. ಆ್ಯಕ್ಚುಲಿ ನಮ್ಮಮ್ಮಂಗೆ ನನ್ನ ಜುವೆಲ್ಲರ್ಸ್ನ ಹಾಕ್ಕೊಂಡು ಹೋಗೋದು ಅಂದರೆ ಇಷ್ಟ ಆಗಲ್ಲ. ನಾನು ಎಷ್ಟೇ ಬಲವಂತ ಮಾಡಿದ್ರು ಬೇಡ ಬೇಡ ಅಂತಿರ್ತಾರೆ. ಈ ಓಲೆ ಬಂದ್ಬಿಟ್ಟು ನಮ್ಮಮ್ಮಂದು, ನನ್ನ ಹಸ್ಬೆಂಡ್ ಪ್ರೆಸೆಂಟ್ ಮಾಡಿರೋದು. ನಮ್ಮಮ್ಮನ ಹತ್ರನೂ ಜುಮ್ಕ ಇದೆ, ಬಟ್ ಅದು ಹಳೇದು. ಇದು ನನ್ನ ಹಸ್ಬೆಂಡ್ ಕೊಟ್ಟಿದ್ರು, ಅಂದರೆ ನಂದು ಬಾಣಂತನ ಮಾಡಿದರು ಅಂತ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ನನ್ನ ಹಸ್ಬೆಂಡ್ ಕೊಟ್ಟಿದ್ರು. ಇದು ನನ್ನ ಹಸ್ಬೆಂಡ್ ಕೊಡಿಸಿರೋ ಫಸ್ಟು ಕಾಸ್ಟ್ಲಿಯೆಸ್ಟ್ ಗೋಲ್ಡ್ ಗಿಫ್ಟು. ನಂದು ಗೋಲ್ಡ್ ಕಲೆಕ್ಷನ್ ಏನಾದರೂ ನಿಮ್ಗೆ ಬೇಕು ಅಂದರೆ ಕಾಮೆಂಟ್ ಮಾಡಿ. ಯಾವಾಗಾದರೂ ನನ್ನ ಹತ್ರ ಗೋಲ್ಡ್ ಇದ್ದಾಗ ನಾನು ಅದನ್ನು ವ್ಲಾಗ್ ಮಾಡ್ತೀನಿ, ಏಕೆಂದರೆ ನಾನು ನಾರ್ಮಲಾಗಿ ಗೋಲ್ಡ್ನ ಮನೇಲಿ ಇಟ್ಕೊಳ್ಳಲ್ಲ.
ಒಳ್ಳೆ ಬಿಸಿಲಲ್ಲಿ ಸಿಕ್ಕಾಪಟ್ಟೆ.
ಹುಷಾರು,
ಟಾಟಾ
ನೀನು ಹೋಗ್ಬೇಡ, ಅಲ್ಲ ಅಮ್ಮಮ್ಮ ಹೋಗಿ ಬರುತ್ತೆ.
ಟಾಟಾ.
ಬಾಯ್ ಮಾಡು, ಹುಷಾರು ಹೇಳು.
ಇಲ್ಲ, ಆಟ ತಕ ಬರ್ಲಾ?
ಎಲ್ಲಿದೆ?
ಆಟ.
ಹಾ.
ಇಲ್ಲ, ಬರ್ತೀನಿ ತಡಿ, ಬರ್ತೀನಿ ಬರ್ತೀನಿ, ಆಫೀಸಿಗೆ ಹೋಗಿ ಬರ್ತೀನಿ.
ಆಫೀಸಿಗೆ ಹೋಗ್ತಿದ್ದೆ, ಅಪ್ಪನ ಜೊತೆ ಬರ್ತಾರೆ.
ಹಾಂ, ಚಾಕಿ ಬೇಡ, ಚಾಕಿ ಬೇಡ.
ಚಾಕಿ ಅಲ್ಲಿ ಇಟ್ಟಿದ್ನಲ್ಲ, ಕೊಡ ಒಂದು ಚಾಕಿ. ಅಲ್ಲಿ ತಂದಿಟ್ಟಿದ್ದೀನಿ.
ಬರೋದಾ?
ಹಾ, ಹುಷಾರು, ಬಾಯ್.
ಬಾಯ್ ಬಾಯ್ ಲಿಯಾ.
ಚಾಕಿ ಅಲ್ಲಿದೆ, ಅಲ್ಲಿ ಇಟ್ಟಿದ್ದೀನಿ. ಬೇರೆ ಮೇಲೆ ಬೇರೆ ಮೇಲೆ.
ಹಾ, ಚಾಕಿ ತಗೊಂಬನ್ನಿ ಬರತ್ತಿಗೆ. ಏನು ಚಾಕಿ ತಗೊಂಬರ್ತಾರೆ ತಡಿ, ಆಫೀಸಿಗೆ ಹೋಗ್ತಿದ್ದಾರೆ. ಬಾಯ್ ಮಾಡು. ಆಯ್ತು ಬಾ, ಸಾಕು. ಅಪ್ಪನ ಜೊತೆ ಚಾಕಿ ತಗೊಬರ್ತಾರೆ. ನಮ್ಮಮ್ಮ ಊರಿಗೆ ಹೊರಟ ಮೇಲೆ ನನ್ನ ಮಗಳನ್ನ ಸಮಾಧಾನ ಮಾಡಿಸೋತ್ತಿಗೆ ಸಾಕಾಗೋಯ್ತು. ನಮ್ಮಪ್ಪ ನಮ್ಮಮ್ಮನ ಬಿಟ್ಟು ಬರುವಾಗ ಗ್ರೇಪ್ಸ್ ತೊಗೊಂಬಂದಿದ್ರು. ಸೊ ಅದನ್ನು ಅವಳಿಗೆ ತಿನ್ನಿಸ್ಕೊಂತ ಆಟ ಆಡಿಸ್ತಾ ಇದ್ರು. ನಾನು ಮೂವಿ ನೋಡೋ ಇದ್ರೊಳಗೇನೆ ಪಾತ್ರೆ ತೊಳೆಯೋದೇ ಮರ್ತೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಈಗ ಪಾತ್ರೆ ಎಲ್ಲ ತೊಳ್ಕೊಂಡು ಹಾಗೆ ಎಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ನಮ್ಮಮ್ಮ ಹೋಗೋಕ್ಕೂ ಮುಂಚೆನೇ ಅಡುಗೆ ಎಲ್ಲ ಮಾಡಿಟ್ಟಿದ್ರು. ಸೊ ಇವಾಗ ಅದನ್ನೆಲ್ಲ ಹಾಕ್ಕೊಂಡು ನನ್ನ ಮಗಳಿಗೆ ತಿನ್ನಿಸ್ತಾ ಇದ್ದೀನಿ. ಹಾಗೆ ನಮ್ಮಪ್ಪನಿಗೂ ಹಾಕ್ಕೊಟ್ಟೆ. ಊಟ ಮಾಡಿ ರೆಸ್ಟ್ ಮಾಡೋ ಅಷ್ಟೊತ್ತಿಗೆ ಈವ್ನಿಂಗ್ ಆಗೋಗ್ಬಿಟ್ಟಿತ್ತು. ಸ್ವಲ್ಪ ವಾಶ್ ಮಾಡಿರೋ ಬಟ್ಟೆಗಳಿತ್ತು ಅಂತ ಎಲ್ಲ ಮಚ್ಚಿಟ್ಕೊತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ನನ್ನ ಮಗಳಿಗಿಂತ ನಮ್ಮಮ್ಮ ನಾನೇ ತುಂಬ ಮಿಸ್ ಮಾಡ್ಕೋತೀನಿ. ನಮ್ಮಮ್ಮ ನನ್ನನ್ನು ಬಿಟ್ಟು ಜಾಸ್ತಿ ಎಲ್ಲೂ ಹೋಗೇ ಇಲ್ಲ. ನನ್ನ ಮದುವೆ ಆದಮೇಲೆ ನಮ್ಮಮ್ಮ ಇಲ್ಲಿ ಕರೆಸ್ಕೊಂಡಾದ್ಮೇಲೆ ನಾನು ಒಬ್ಬಳೇ ಆಗಿಬಿಡ್ತೀನಿ, ಪಾಪು ನೋಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಅಂತ ಏನೇ ಫಂಕ್ಷನ್ ಬಂದರೂ ಏನೇ ಬಂದ್ರೂ ಅವ್ರು ನನ್ನನ್ನು ಬಿಟ್ಟು ಹೋಗ್ತಾನೆ ಇರಲಿಲ್ಲ. ಇವಾಗ ಪಾಪು ಚೂರು ದೊಡ್ಡೋಳಾಗಿದ್ದಾಳೆ, ಸೊ ನಾನು ಸ್ವಲ್ಪ ಮ್ಯಾನೇಜ್ ಮಾಡ್ತೀನಿ, ಇಲ್ಲ ಅಪ್ಪ ಯಾರಾದರೂ ಇರ್ತಾರೆ ಅಂತ ಎಲ್ಲಾದರೂ ಊರಿಗೀರಿಗೆ ಹೋಗ್ಬಿಟ್ಟು ಬರ್ತಾರೆ ಅಷ್ಟೇ. ನಮ್ಮಮ್ಮ ಊರಿಗೆ ಹೋದಾಗ ನಮ್ಮಪ್ಪ ಪಾಪುನ ನೋಡ್ಕೊತಾ ಇರ್ತಾರೆ, ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಿರ್ತಾರೆ. ಇಬ್ಬರು ಹೋಗಬೇಕು ಅನ್ನೋ ಟೈಮಲ್ಲಿ ನನ್ನ ಹಸ್ಬೆಂಡ್ ತುಂಬಾ ಹೆಲ್ಪ್ ಮಾಡ್ತಿರ್ತಾರೆ. ಪಾಪು ನೋಡ್ಕೊಳ್ಳೋ ವಿಷಯದಲ್ಲಾಗ್ಬೋದು, ನಾನು ಅಡುಗೆ ಗಿಡ್ಗೆ ಮಾಡೋದ್ರಲ್ಲೂ ಅಷ್ಟೇ, ಏನು ಮಾಡೋಕ್ಕೆ ಬಿಡಲ್ಲ, ಆರ್ಡರ್ ಮಾಡಿದ್ರೆ ಆಯಿತು ಬಿಡು ಅಂತಾರೆ. ನಮ್ಮಮ್ಮ ಇಲ್ದಲೇ ಇದ್ದಿದ್ದಕ್ಕೆ ಮನೆಯೆಲ್ಲ ಖಾಲಿ ಖಾಲಿ ಅಂತ ಅನ್ನಿಸ್ತಿತ್ತು. ನನ್ನ ಮಗಳಿರೋದ್ರಿಂದ ಸ್ವಲ್ಪ ಟೈಮ್ ಪಾಸ್ ಆಗ್ತಾಯಿತ್ತು. ನಿಜ ಹೇಳಬೇಕು ಅಂದರೆ ನಮ್ಮಮ್ಮ ನನಗೆಲ್ಲೂ ಕಳ್ಸೋಕ್ಕೆ ಇಷ್ಟನೇ ಆಗೋದಿಲ್ಲ. ಆದರೆ ನನ್ನ ಹಸ್ಬೆಂಡ್ ಪಾಪ ಹೋಗ್ಬಿಟ್ಟು ಬರಲಿ ಬಿಡು ಅಂತ ಅಂದಮೇಲೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತೀನಿ. ಕಳ್ಸೋದೇನೋ ಕಳಿಸ್ಬಿಡ್ತೀನಿ. ಕಳ್ಸಿದ ದಿನದಿಂದ ಕಾಲ್ ಮಾಡಿ ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತ ತಲೆ ತಿಂತಾ ಇರ್ತೀನಿ. ಸೊ ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ನನ್ನ ಹಸ್ಬೆಂಡು ಮತ್ತು ನಮ್ಮಮ್ಮನ ಬಿಟ್ಟಿರೋಕ್ಕಾಗೋದೇ ಇಲ್ಲ. ಈಗ ಆ ಲಿಸ್ಟಿಗೆ ನನ್ನ ಮಗಳು ಆ್ಯಡ್ ಆಗಿಬಿಟ್ಟಿದ್ದಾಳೆ. ಸೊ ಎಲ್ರಿಗೂ ಹಾಗೆ ಅನಿಸುತ್ತಲ್ವ, ಮದುವೆ ಆದಮೇಲೆ ಗಂಡ, ಅಮ್ಮ, ಮಕ್ಕಳು, ಸೊ ಇವರೇ ಮೇಯ್ನ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ಬಿಡ್ತಾರೆ. ಹಾಗೆ ನನ್ನ ಹಸ್ಬೆಂಡ್ ಮೈಸೂರಿಗೆ ಹೋಗಿದ್ರಲ್ಲ, ಸೊ ಅವ್ರು ಇವಾಗ ಬಂದರು. ಕಾರ್ ಸೌಂಡ್ ಆಗಿದ್ದ ಕೂಡಲೇ ನನ್ನ ಮಗಳು ಓಡೋಗಿದ್ದಾಳೆ ನೋಡಿ.
ಮಿಸ್ ಮಾಡ್ಕೋತಿದ್ದ? ಮಿಸ್ ಮಾಡ್ಕೋತಿದ್ದ?
ಮೈಸೂರಿಂದ ಬರಬೇಕಾದ್ರೆ ಸ್ವಲ್ಪ ಬೇಕ್ರಿ ಐಟಮ್ಸ್ನ ತೊಗೊಂಬಂದಿದ್ರು ಮಗಳಿಗೆ ಅಂತ. ಸೊ ಇಲ್ಲಿ ಟ್ಯಾಟು ಹಾಕ್ಸ್ಕೊಂಡಿದ್ರಲ್ಲ, ಅದನ್ನು ತೋರಿಸ್ತಾ ಇದ್ದಾರೆ. ಸೊ ನಾನು ಮುಟ್ಟೆಲ್ಲ ನೋಡ್ತಾ ಇದ್ದೆ. ನಿನ್ನೆ ತುಂಬ ಸ್ವೆಲ್ಲಿಂಗ್ ಇತ್ತಂತೆ, ಇವತ್ತೇನು ಅಷ್ಟೇನಿರಲಿಲ್ಲ, ಬಟ್ ಸಿಕ್ಕಾಪಟ್ಟೆ ಪೇಯ್ನ್ ಇದೆ ಅಂತ ಹೇಳ್ತಾ ಇದ್ರು. ಸೊ ಆಯಿಂಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಮಾರ್ನಿಂಗು ಮತ್ತು ಈವ್ನಿಂಗು ಎಲ್ಲ ಹಚ್ಕೋಬೇಕು. ಒಂದು 10 ಡೇಸ್ ಅಷ್ಟೊತ್ತಿಗೆಲ್ಲ ಕ್ಲಿಯರಾಗಿ ಹೋಗ್ಬಿಡುತ್ತೆ. ಸೊ ನೋಡ್ಬೋದು ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಪೇಯ್ನ್ ಇರುತ್ತೆ, ಏಕೆಂದರೆ ನಾನು ಹಾಕಿಸ್ಕೊಂಡಿದ್ದೀನಿ. ಸೊ ಅದ್ರ ಪೇಯ್ನ್ ಏನು ಅಂತ ನನಗೂ ಗೊತ್ತಿದೆ. ನನ್ನ ಮಗಳು ಪಾಪ ಅಪ್ಪ ಅಂತ ಬರೀ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ಲು, ಅಪ್ಪಂಗೇನೋ ಆಗಿದೆ ಅಂತ ಹೇಳಿ ಔಷಧಿ ಹಾಕಿ ಅಂತೆಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ನನ್ನ Daily vlog ಇಷ್ಟ ಆಗ್ತಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.